ಆಲೂರು ತಹಸೀಲ್ದಾರ್ ಕಚೇರಿಯಲ್ಲಿ 2 RDX ಬಾಂಬ್ಗಳನ್ನು ಇಡಲಾಗಿದೆ. ಸ್ಫೋಟಕ್ಕೂ ಮುನ್ನ ಸ್ಥಳಾಂತರಗೊಳಿಸಿ ಅಂತ ಮೇಲ್ ಮಾಡಿರುವ ಘಟನೆ ಹಾಸನ ಜಿಲ್ಲೆ ಆಲೂರು ತಾಲೂಕಿನಲ್ಲಿ ನಡೆದಿದೆ. ಬೆಳಗಿನ ಜಾವ 3:04ಕ್ಕೆ ತಮಿಳುನಾಡಿನ ಚೆನ್ನೈಯಿಂದ ತಾಲೂಕು ಕಚೇರಿಯ ಅಧಿಕೃತ ಇಮೇಲ್ಗೆ 2 RDX ಬಾಂಬನ್ನು ಇಡಲಾಗಿದೆ ಎಂಬ ಬೆದರಿಕೆ ಸಂದೇಶ ಬಂದಿತ್ತು. ವಿಷಯ ತಿಳಿದ ತಕ್ಷಣ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ ಹಾಗೂ ಪೊಲೀಸರಿಗೆ ಮಾಹಿತಿ ನೀಡಿ ಬಾಂಬ್ ನಿಷ್ಕ್ರಿಯ ದಳ ಮತ್ತು ಶ್ವಾನ ದಳದ ಮೂಲಕ ಕಚೇರಿಯ ಎಲ್ಲಾ ಕೊಠಡಿಗಳನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಪರಿಶೀಲಿಸಲಾಗಿದೆ. ಯಾವುದೇ ಬಾಂಬ್ ಅಥವಾ ಸ್ಫೋಟಕ ವಸ್ತುಗಳು ಪತ್ತೆಯಾಗಿಲ್ಲ. ಇದು ಸುಳ್ಳು ಸಂದೇಶವಾಗಿದ್ದು ಸಿಬ್ಬಂದಿಗಳು ಆತಂಕ ಪಡದೆ ನಿರ್ಭಯದಿಂದ ಕೆಲಸ ಮಾಡುವಂತೆ ಸೂಚಿಸಲಾಗಿದೆ ಅಂತ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಅವರು ಹೇಳಿದರು.
3:04ಕ್ಕೆ ಒಂದು ಇಮೇಲ್ ಬಂತು ನಮ್ಮ ಆಫೀಸಿಗೆ ಬೆಳಗಿನ ಜಾವ.
ಬೆಳಗಿನ ಜಾವ.
ಸೊ ನಾವು ಆಫೀಸ್ ಬಂದ ಕೂಡಲೇ ನೋಡಿದಾಗ ಆಫೀಸ್ ಇಮೇಲಲ್ಲಿ ಇನ್ಬಾಕ್ಸಲ್ಲಿ ಒಂದು ಮೆಸೇಜ್ ಇತ್ತು, 2 RDX ಬಾಂಬ್ಗಳು ಇಡಲಾಗಿದೆ, 1 ಗಂಟೆಗೆ ಸ್ಫೋಟ ಆಗುತ್ತೆ ಮಧ್ಯಾಹ್ನ ಅಂಥೇಳಿ. ಸೊ ಇಮ್ಮಿಡಿಯೇಟಾಗಿ ನಾವು ಪೊಲೀಸ್ ಸ್ಟೇಷನಲ್ಲಿ ಇನ್ಫಾರ್ಮ್ ಮಾಡಿದ್ವಿ. ಪೊಲೀಸ್ ಬಾಂಬ್ ಐಡೆಂಟಿಫಿಕೇಷನ್ ಸ್ಕ್ವಾಡ್ ಬಂತು ಹಾಸನಿಂದ. ಪ್ರತಿ ರೂಮು, ಪೂರ್ತಿ ಕಾಂಪೌಂಡ್ ಕಾಂಪ್ಲೆಕ್ಸು ಪ್ರತಿಯೊಂದು ಕೊನೆ ಕೊನೆ ನೋಡಿ ಅಲ್ಲಿ ಯಾವುದು ಆ ರೀತಿ ಬಾಂಬ್ ಇಲ್ಲ ಅಂತ ಅವರು ಸ್ಪಷ್ಟೀಕರಿಸಿದ್ದಾರೆ. ಸೊ ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ಅದು ಅವ್ರ ವರದಿ ಮೇಲೆ ನಾವು ಆಫೀಸಲ್ಲಿ ಸ್ಟಾಫಿಗೆ ಬಿಡ್ತಾ ಇದ್ದೀವಿ. ಸೊ ಇದು DC ಅವರಿಗೂ ಇನ್ಫಾರ್ಮ್ ಮಾಡಲಾಯಿತು, AC ಅವರಿಗೂ ಇನ್ಫಾರ್ಮ್ ಮಾಡಲಾಯಿತು. ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಇದು ಆಲೂರು ತಮಿಳ್ನಾಡು ಅಂತ ಹೇಳ್ತಾರೆ. ಅದು ಇಮೇಲಲ್ಲಿ ಅಡ್ರೆಸ್ ಮಾಡಿದ್ದು ತಹಸೀಲ್ದಾರು ಮತ್ತು ತಮಿಳ್ನಾಡು DGP Abhay ಅಂತ ಬರುತ್ತೆ ಅಡ್ರೆಸ್ಸು. ಸೊ ನಾವು ಗೂಗಲ್ ಸರ್ಚ್ ಮಾಡಿ ನೋಡಿದ್ರೆ ಆಲೂರು ಅಂತೇಳಿ ತಮಿಳ್ನಾಡಲ್ಲಿ ಕನ್ಯಾಕುಮಾರಿಲಿ ಒಂದು ಡಿಸ್ಟಿಕ್ ಇದೆ, ತಾಲೂಕು ಇದೆ ಕನ್ಯಾಕುಮಾರಿ ಡಿಸ್ಟಿಕಲ್ಲಿ. ಅದು ALOOR. ಆದರೆ ಇಮೇಲ್ ಬಂದಿದ್ದು ನಮ್ಮ ಆಫೀಸ್ ಇಮೇಲ್ IDಗೆ ಬಂದಿದೆ. ಸೊ ಅಲ್ಲಿ ಇನ್ನೂ ಅವರಿಗೂ ರೀಚ್ ಮಾಡಿ ಇನ್ಫಾರ್ಮ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ನಂಬರ್ ಸಿಗ್ತಾ ಇಲ್ಲ. ನಮ್ಮ ಹೆಡ್ ಕ್ವಾರ್ಟರ್ಸ್ ಮುಖಾಂತರ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಆಲೂರು ತಾಲೂಕು ತಹಶೀಲ್ದಾರ್ ಮಲ್ಲಿಕಾರ್ಜುನ್, ಜಿಲ್ಲಾಧಿಕಾರಿ ಪ್ರತಿನಿಧಿಗಳು, ಉಪ ವಿಭಾಗಾಧಿಕಾರಿ ಆಲೂರು, ಸಕಲೇಶಪುರ ಡಿವೈಎಸ್ಪಿ, ಪೊಲೀಸ್ ಅಧಿಕಾರಿಗಳು, ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳದ ಸಿಬ್ಬಂದಿ ಹಾಗೂ ಕಚೇರಿ ಸಿಬ್ಬಂದಿಗಳು ಹಾಜರಿದ್ದರು.